ಮೂಡಾದ ಕೇಸು ಓಪನ್ ಆಗಿದೆ. ಓಪನ್ ಮಾಡಿಸಿದ್ದು ಯಾರು? BJPಯವರು, ಜನತಾದಳದವರಲ್ಲ. ಇದು ಓಪನ್ ಮಾಡಿಸಿದವರು CM ಕುರ್ಚಿ ಮೇಲೆ ಯಾರು ಟವೆಲ್ ಹಾಕಿ ಕೂತಿದ್ದಾರೆ ನೋಡಿ, ಅವರದ್ದೇ ಕೆಲಸ. ಒಂದೇ ನೀವು 14 ಸೈಟನ್ನು ವಾಪಸ್ ತಗೊಳ್ಳಿ, ಅದರ ಮಾರ್ಕೆಟ್ ರೇಟು 62 ಕೋಟಿ, 62 ಕೋಟಿಯನ್ನು ಕೊಟ್ಬಿಡಿ ಅನ್ನುವಂಥ ವಾದವನ್ನು ಮುಂದಿಡ್ತಾರೆ. ಕಾನೂನಿನ ಪ್ರಕಾರ ನೀವು ಎಲ್ಲಿ ಎಕ್ವೈರೇ ಮಾಡಿಕೊಂಡಿದ್ದೀರೋ ಅದೇ ಜಾಗದಲ್ಲಿ ನಿಮಗೆ 50-50 ಅಥವಾ 100%. ನೀವು ಕಾನೂನು ತಜ್ಞರು, ಸ್ವತಃ ವಕೀಲರು, ರಾಜಕೀಯದಲ್ಲಿ ಅಧಿಕಾರದಲ್ಲಿ ಇದ್ದವರು, 14ರಿಂದ ಹೆಚ್ಚು ಬಾರಿ ಬಜೆಟ್ ಅನ್ನ ಮಂಡಿಸಿದವರು, ನಿಮ್ಮಿಂದ ಆದರ್ಶವನ್ನ ಈ ರಾಜ್ಯ ನಿರೀಕ್ಷೆ ಮಾಡೋದು ತಪ್ಪೇ? ನೀವು ಹಿಂದೇಟ್ ಹಾಕಿಲ್ಲ, ಒಪ್ಕೊಂಡಿದ್ದೀರಿ. ಕಾನೂನು ಬಾಹಿರ ಅಂತ ಗೊತ್ತಿದ್ರು ಒಪ್ಕೊಂಡಿದ್ದೀರಿ, ಯಾಕೆ? ಈಗ CBI ತನಿಖೆ ಕೊಡಿ, ನಿಮಗೆ ಪ್ರಾಮಾಣಿಕತೆ ಇದ್ರೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಮೈಸೂರಿನ ಮೂಡಾ ಪ್ರಕರಣ ದಿನದಿಂದ ದಿನಕ್ಕೆ ಬೇರೆ ಬೇರೆಯಾದಂಥ ಸ್ವರೂಪವನ್ನು ಪಡ್ಕೊಳ್ತಾ ಇದೆ. ಸ್ವತಃ ಮುಖ್ಯಮಂತ್ರಿಯವರು ಕೆಲವು ಸವಾಲುಗಳನ್ನು ಹಾಕ್ತಾರೆ ಮತ್ತು ಅದರ ವಿಷಯದಲ್ಲಿ ಕೇವಲ ಅದು ಪೊಲಿಟಿಕಲ್ ಒಂದು ಗೇಮು, ರಾಜಕೀಯ ಕೆಸರಾಚಾಟವೇ ಹೊರತು ಬೇರೆ ಏನೂ ಅಲ್ಲಿ ನಡೆದಿಲ್ಲ. BJPಯವರ ಆಡಳಿತ ಇದ್ದಾಗಲೇ ನನಗೆ ಆ ಸೈಟನ್ನು ಕೊಟ್ಟಿದ್ದು, ಈ ರೀತಿಯ ಒಂದು ವ್ಯಾಖ್ಯಾನವನ್ನು ಅವರು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಕೇಂದ್ರದ ಉಕ್ಕು ಸಚಿವ HD Kumaraswamy ಅವರು ಒಂದು ಬಾಂಬನ್ನು ಹಾಕಿದ್ದಾರೆ. BJPಯ ನನ್ನ ಮಿತ್ರರು ಈ ಒಂದು ಹಗರಣದ ಬಗ್ಗೆ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಆ ಮೂಲಕವೂ ಈ ಹಗರಣ ಹೆಚ್ಚು ಚುರುಕನ್ನು ಪಡ್ಕೊಳ್ತಾ ಇದೆ. ಅದರ ಜೊತೆಗೆ ಈ ಹಗರಣವನ್ನು ಎತ್ತಿ ಹಾಕಿದ್ದು Congress ಸೇ ಹೊರತು BJP ಅಲ್ಲ, ಜನತಾದಳವೂ ಅಲ್ಲ. ಯಾಕೆ ಅಂತಂದರೆ CM ಮತ್ತು DCM ಕುರ್ಚಿಯ ಈ ವಿವಾದ ಮತ್ತು ಗಲಾಟೆಯಲ್ಲಿ ಏನು ಸರ್ಕಾರದಲ್ಲಿ ಎರಡು ಗುಂಪುಗಳಾಗಿ ಹೊಡೆದಾಡ್ಕೊಳ್ತಾ ಇದ್ದಾರೆ, ಬಡ್ದಾಡ್ಕೊಳ್ತಾ ಇದ್ದಾರೆ, ಕಚ್ಚಾಡ್ತಾ ಇದ್ದಾರೆ. ಅದರ ಪರಿಣಾಮ ಈಗ CM ಕುರ್ಚಿಯ ಮೇಲೆ ಟವೆಲ್ ಹಾಕಿದಂಥವರ ಗುಂಪು, ಅದರ ನೇತೃತ್ವದ ನಾಯಕ ಈ ಮೂಡಾ ಹಗರಣವನ್ನು ಎತ್ತಿ ಹಾಕಿದ್ದಾರೆ ಅನ್ನುವಂಥ ಬಹಳ ಬಲವಾದಂಥ ಸ್ಫೋಟಕವಾದಂಥ ಆಪಾದನೆಯನ್ನು ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಇದರ ಒಟ್ಟು ಒಳಗಿನ ಒಟ್ಟು ಕಥೆ ಏನಾಗ್ತಾ ಇದೆ, ಇದರ ಮೂಲ ಕಥೆ ಏನು, ಮೂಲ ಏನೇನಾಗಿತ್ತು, 2010ರಿಂದ 2009ರಲ್ಲಿ ಇವರು ಉಪಮುಖ್ಯಮಂತ್ರಿ ಆದಂಥ ಸಂದರ್ಭ ಸಿದ್ದರಾಮಯ್ಯನವರು ಅಲ್ಲಿ ಆ ಸಂದರ್ಭದಲ್ಲಿ ಅದರ ಜಮೀನಿನ ದಾನಪತ್ರ ಆಗುವಂಥದ್ದು, ಆಮೇಲೆ ಅದು ಅಲ್ಲಿ ಮೂಡ ಎಕ್ವೈರೇ ಮಾಡಿಕೊಳ್ಳುವಂಥದ್ದು, ಎಕ್ವೈರೇ ಮಾಡಿದ ಆದಮೇಲೆ 3.16 ಗುಂಟೆ ಜಮೀನಿಗೆ ಸಮಾನಾಂತರವಾಗಿ ಆಲ್ಟರ್ನೇಟಿವ್ ಸೈಟನ್ನು ಕೊಡಬೇಕು ಅಂತಂದಾಗ ಮೂಡಾದಲ್ಲಿ ಯಾವ್ಯಾವ ರೀತಿ ಚರ್ಚೆ ಆಯಿತು, ಅಲ್ಲಿ ಯಾವುದೇ ತೀರ್ಮಾನಕ್ಕೂ ಬರದೇ ಇದ್ದಂಥ ಸಂದರ್ಭದಲ್ಲಿ ಕೂಡ ನಟೇಶ್ ಕಮಿಷನರ್ ಆಗಿದ್ದಂಥ ಹೊತ್ತಲ್ಲಿ ಅವರೇ ಏಕಾಏಕಿಯಾಗಿ ತೀರ್ಮಾನ ತೆಗೆದುಕೊಂಡು ಏಷ್ಯಾದ ಬೃಹತ್ ಮತ್ತು ಪ್ರತಿಷ್ಠಿತ ಬಡಾವಣೆಯಾದಂಥ ವಿಜಯನಗರದ ಮೂರನೇ ಹಂತದಲ್ಲಿ ಅದನ್ನು 14 ಸೈಟನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಶ್ರೀಮತಿಯವರಾದಂಥ ಪಾರ್ವತಮ್ಮನವರಿಗೆ ಕೊಟ್ಟಿದ್ದನ್ನು ನಿಮಗೆ ವಿವರವಾಗಿ ಕಳೆದ ವಿಡಿಯೋದಲ್ಲಿ ಹೇಳಿದ್ದೇನೆ. ಈಗ ಇಲ್ಲಿ ಚರ್ಚೆಗೆ ಒಳಪಡುವಂಥದ್ದು, ಈಗ ಒಂದು ಮುಖ್ಯಮಂತ್ರಿಯವರು ಏನು ಹೇಳ್ತಾರೆ, 2021ರಲ್ಲಿ ನೀವೇನು 50-50 ಅನುಪಾತದಲ್ಲಿ ನನಗೆ 3 ಎಕರೆ 16 ಗುಂಟೆ ಜಮೀನು ನೀವು ಕೊಡಬೇಕು, ಆದರೆ ನೀವೇನು ಕೊಟ್ಟಿದ್ದೀರಿ, ನನಗೆ 70,000 ಚಿಲ್ಲರೆ ಸ್ಕ್ವೇರ್ ಫೀಟನ್ನು ಕೊಡಬೇಕಾದಲ್ಲಿ 38,284 ಸ್ಕ್ವೇರ್ ಫೀಟನ್ನು ನೀವು ಕೊಟ್ಟಿದ್ದೀರಿ. ಪಕ್ಕಾ 1 ಎಕರೆ ಜಾಗವನ್ನು ನೀವು ನನಗೆ ಕೊಟ್ಟಿಲ್ಲ. ಆದ್ದರಿಂದ ನಾನು 3 ಎಕರೆ 16 ಗುಂಟೆ ಜಾಗವನ್ನೇ ನಾನು ತಗೊಳ್ಬೇಕಾದಂಥ ಹಕ್ಕು ನನ್ನದು, ಆದರೆ 50-50 ಅನುಪಾತದಲ್ಲಿ ನಾನು ಒಪ್ಪಿಕೊಂಡಿದ್ದೇನೆ, ಅಂದರೆ ನನ್ನ ಶ್ರೀಮತಿ ಒಪ್ಕೊಂಡಿದ್ದಾರೆ. ಆದರೆ ನಾವು ಇಂತಲ್ಲೇ ಕೊಡಿ, ವಿಜಯನಗರದಲ್ಲೇ ಕೊಡಿ, ಅಲ್ಲೇ ಕೊಡಿ, ಇಲ್ಲೇ ಕೊಡಿ ಅಂತ ಕೇಳಲಿಲ್ಲ. ಈ ತಪ್ಪು ಮಾಡಿದವರು ಯಾರು? ಮೂಡದವರು. ಆಗ ಅಧಿಕಾರದಲ್ಲಿದ್ದವರು ಯಾರು? BJPಯವರು. ನೀವು ನನಗೆ ಯಾಕೆ ಕೇಳ್ತೀರಿ, ನಮ್ಮದೇನು ತಪ್ಪಿದೆ? ಒಂದೇ ನೀವು 14 ಸೈಟನ್ನು ವಾಪಸ್ ತಗೊಳ್ಳಿ, ಅದರ ಮಾರ್ಕೆಟ್ ರೇಟು 62 ಕೋಟಿ, 62 ಕೋಟಿಯನ್ನು ಕೊಟ್ಬಿಡಿ ಅನ್ನುವಂಥ ವಾದವನ್ನು ಮುಂದಿಡ್ತಾರೆ. ಹಾಗಾದರೆ ಈ ವಾದದ ಒಳಗಡೆ ಒಂದಿಷ್ಟು ಚರ್ಚೆ ಮಾಡೋಣ. ಒಂದು, ಈಗಾಗಲೇ ದಾನಪತ್ರವನ್ನು ಕೊಟ್ಟಂಥ ಬಾಮೈದನ ಆರ್ಥಿಕವಾದ ಮೂಲ ಏನು ಅನ್ನುವಂಥ ಪ್ರಶ್ನೆ ಮೂಲಭೂತವಾಗಿ ಹುಟ್ಟುಕೊಂಡಿದೆ. ಈ ದಾನಪತ್ರವನ್ನು ಮಾಡುವ ಕಾನೂನಾತ್ಮಕವಾದಂಥ ಸಾಧ್ಯತೆ ಬಾಮೈದನಿಗೆ ಇದೆಯೇ ಅನ್ನುವಂಥದ್ದು ಎರಡನೇ ಪ್ರಶ್ನೆ. ಇನ್ನೊಂದು, 2009 ಆ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿ ಆಗಿದ್ದಂಥ ಸಿದ್ದರಾಮಯ್ಯನವ್ರದ್ದು ಬೇನಾಮಿ ಆಸ್ತಿ ಯಾಕೆ ಆಗಿರಬಾರ್ದು, ಬಾಮೈದನ ಹೆಸರಲ್ಲಿ ಮಾಡಿದಂಥ ಆಸ್ತಿಯನ್ನು ದಾನಪತ್ರದ ಮೂಲಕ ಅವರು ವಾಪಸ್ಸನ್ನು ಕೊಡಲಿಕ್ಕೆ ಕೇವಲ ಒಬ್ಬ ಮೀಡಿಯೇಟರ್ ಥರ ಯಾಕೆ ಬಾಮೈದ ಕೆಲಸ ಮಾಡಿರಬಾರ್ದು ಮಲ್ಲಿಕಾರ್ಜುನ ಅನ್ನೋದು ಈ ಹೊತ್ತಿನ ಮೂಲಭೂತವಾದಂಥ ಒಂದು ಮೂರು ಪ್ರಶ್ನೆಗಳು. ಅದಕ್ಕೆ ಒಂದು ಉತ್ತರ ಕೊಡಬೇಕು ಸಿದ್ದರಾಮಯ್ಯನವರು. ಒಂದು. ಎರಡನೇದು, ಸಮಾನಾಂತರ ಅಂದರೆ ಏನು? ದೇವನೂರು ಬಡಾವಣೆಯಲ್ಲಿರುವಂಥ 13 ಕಿಲೋಮೀಟರ್ ವ್ಯತ್ಯಾಸದಲ್ಲಿರುವಂಥ ವಿಜಯನಗರದ ಥರ್ಡ್ ಸ್ಟೇಜಿಗೂ ದೇವನೂರು ಬಡಾವಣೆಗೂ 13 ಕಿಲೋಮೀಟರ್ ವ್ಯತ್ಯಾಸ ಇದೆ. ಅದು ಮೈಸೂರಿನ ಸಿಟಿಯ ಹೊರಭಾಗದಲ್ಲಿದೆ, ಇದು ಒಳಭಾಗದಲ್ಲಿದೆ. ಅಲ್ಲಿ 1,500-2,000 ರೇಟು ಆ ಹೊತ್ತಿನಲ್ಲಿರುವಾಗ ಇಲ್ಲಿ ಕೊಟ್ಟಂಥ ಸಂದರ್ಭದ ರೇಟು 8,000ರಿಂದ 10,000 ಸ್ಕ್ವೇರ್ ಫೀಟು. ಈಗ ಅಲ್ಲಿ 2ರಿಂದ 3, 3,500 ಇದೆ, ಇಲ್ಲಿ 10,000ರಿಂದ 14,000 ಸ್ಕ್ವೇರ್ ಫೀಟ್ ಇದೆ.
ಸಿದ್ದರಾಮಯ್ಯನವರು ಹೇಳ್ತಾರೆ, ನಾವು ಕೇಳಿದ್ವ ನಿಮಗೆ ಅಲ್ಲೇ ಕೊಡಿ ಅಂತ. ಅದಕ್ಕೂ ಉತ್ತರ ಇದೆ. ಮೂಡಾದಲ್ಲಿ ಏನಾಗ್ತದೆ, ಪ್ರಥಮವಾಗಿ ಪಾರ್ವತಮ್ಮನವರು ಅಬ್ಜೆಕ್ಷನ್ ಹಾಕಿದಾಗ ನಮಗೆ ಪರಿಹಾರ ಕೊಟ್ಟಿಲ್ಲ, ನೀವು ಎಕ್ವೈರ್ ಮಾಡ್ಕೊಂಡಿದ್ದೀರಿ ಅಂತ ಕೇಳಿದಾಗ ಮೂಡಾದಲ್ಲಿ ಏನು ಮೀಟಿಂಗ್ ಆಗುತ್ತೆ, 100% ಜಾಗವನ್ನು ಪಾರ್ವತಮ್ಮನವರಿಗೆ ನಾವು ಕೊಡಬೇಕು, ಕೊಡ್ತೇವೆ ಅಂತ ತೀರ್ಮಾನ ಮಾಡ್ತಾರೆ. ಜಾಗಕ್ಕೆ ಜಾಗ. ಆವಾಗ ಇವರೇನು ಹೇಳ್ತಾರೆ, ಇಲ್ಲ ನನಗೆ ಆಗೋದಿಲ್ಲ, ಅದಕ್ಕೆ ಅಬ್ಜೆಕ್ಷನ್ ಮಾಡ್ತಾರೆ. ಆಮೇಲೆ ಈ 100% ಜಾಗವನ್ನು ಎಲ್ಲಿ, ಅದೇ ಬಡಾವಣೆಯಲ್ಲೋ ಅಥವಾ ಅದರ ಸಮಾನಾಂತರ ಅಕ್ಕಪಕ್ಕದಲ್ಲಿದ್ದಂಥ ಬಡಾವಣೆಯಲ್ಲಿ, ಅಂಚೆ ಬಡಾವಣೆ ಇತ್ಯಾದಿ ಇತ್ಯಾದಿ, ನಾನು ಕಳೆದ ವಿಡಿಯೋದಲ್ಲಿ ನಿಮಗೇನು ಹೇಳಿದ್ದೆ, ನಮ್ಮ 3ರಿಂದ 4 ಬಡಾವಣೆ ಅಲ್ಲಿದೆ, ಆ ಬಡಾವಣೆಯಲ್ಲಿ ಕೊಡ್ತೇವೆ ಅಂತಂದಾಗ ಅದಕ್ಕೆ ಪಾರ್ವತಮ್ಮನವರು ಒಪ್ಪಲಿಲ್ಲ. ಆಗದ ಕಾಗದ ಪತ್ರವು ಮೂಡಾದ ದಾಖಲೆಯಲ್ಲಿದೆ. ಆವಾಗ ಅವರೇನು ಹೇಳ್ತಾರೆ, ನಮಗೆ ಅಭಿವೃದ್ಧಿ ಹೊಂದಿದ ಬಡಾವಣೆಯಲ್ಲಿ ಕೊಡಬೇಕು, ಶ್ರೀಮತಿ ಸಿದ್ದರಾಮಯ್ಯನವರ ಕೇಳಿದ್ದಿದು ಪಾರ್ವತಮ್ಮನವರು. ಈಗ ಸಿದ್ದರಾಮಯ್ಯನವರು ಹೇಳ್ತಾರೆ ನಾವಲ್ಲಿ ಕೊಡಿ ಅಂತ ಕೇಳಿದ್ದೇವ. ಹಾಗಾದರೆ ಪಾರ್ವತಮ್ಮನವರು ಅಭಿವೃದ್ಧಿ ಹೊಂದಿದ ಬಡಾವಣೆಯಲ್ಲಿ ಕೊಡಬೇಕು ಅಂತ ಕೇಳಿದರ ಅರ್ಥ ಏನು ಸಿದ್ದರಾಮಯ್ಯನವರು ಹೇಳಬೇಕೀಗ. ಒಂದು. ಎರಡನೇದು, ಸಮಾನಾಂತರ ಅಂದರೆ ಏನು? ಒಂದು ಕಾನೂನು ಪ್ರಕಾರ ದೇವನೂರು ಬಡಾವಣೆಗೆ 3 ಎಕರೆ 16 ಗುಂಟೆಯನ್ನು ಏನು ಎಕ್ವೈರ್ ಮಾಡಲಾಗಿತ್ತು, ಕಾನೂನಿನ ಪ್ರಕಾರ ನೀವು ಎಲ್ಲಿ ಎಕ್ವೈರೇ ಮಾಡಿಕೊಂಡಿದ್ದೀರೋ ಅದೇ ಜಾಗದಲ್ಲಿ ನಿಮಗೆ 50-50 ಅಥವಾ 100%. ಈಗ ಅವ್ರು ಹೇಳ್ತಾರಲ್ಲ, 3 ಎಕರೆ 16 ಗುಂಟೆಗೆ ನೀವು ನನಗೆ 1 ಎಕರೆಯನ್ನು ಕೊಟ್ಟಿಲ್ಲ, ಯಾಕೆ? ನಿಮ್ಮದೇ ತಪ್ಪಲ್ವೇ? ನಾನು 3 ಎಕರೆ 16 ಗುಂಟೆಯನ್ನು ಮುಖ್ಯಮಂತ್ರಿ ಅಂತೇಳಿ ಬಿಟ್ಕೊಡ್ಬಿಡ್ಬೇಕೇನು? ಅಲ್ಲ, ನೀವು ದೇಶೋದ್ಧಾರಕ್ಕೆ ಹೊರಟವರು, ಸಮಾಜೋದ್ಧಾರಕ್ಕೆ ಹೊರಟವರು, ಅಹಿಂದ ಸಮಾವೇಶವನ್ನು ಮಾಡಿದವರು, ಹಿಂದುಳಿದ ವರ್ಗದ ಒಬ್ಬ ದೊಡ್ಡ ನೇತಾರ ನೀವು. ಈಗ ಬರ್ತ್ಡೇಗೆ ಬೇರೆ ಆಗಸ್ಟ್ನಲ್ಲಿ ಲಕ್ಷ ಲಕ್ಷ ಜನ ಸೇರಿಸಿ ಹುಬ್ಬಳ್ಳಿ ಧಾರವಾಡದಲ್ಲಿ ಬರ್ತ್ಡೇ ಆಚರಣೆ ಮಾಡಲಿಕ್ಕೆ ಕೊಟ್ಟಿದ್ದೀರಿ, ಅಹಿಂದ ಸಮಾವೇಶ ಮಾಡಲಿಕ್ಕೆ ಕೊಟ್ಟಿದ್ದೀರಿ. ಇಂಥ ಒಂದು ಹಿಂದುಳಿದ ನಾಯಕ ಆಫ್ಟರ್ ಆಲ್ ಒಂದು 3 ಎಕರೆ 16 ಗುಂಟೆಯನ್ನು ರಾಜ್ಯಕ್ಕಾಗಿ ಬಿಟ್ಕೊಡ್ರಿ, ಆ ಔದಾರ್ಯ ಇಲ್ವಾ ನಿಮಗೆ? ಎಷ್ಟು ಜನರ ಬಡವರ ಜಾಗವನ್ನು ಅಭಿವೃದ್ಧಿ ಕಾರ್ಯಗಳಿಗೆ ಎಕ್ವೈರ್ ಮಾಡಿಲ್ಲ, ಅದಕ್ಕೆ ಸರಿಯಾದ ಪರಿಹಾರ ಕೊಟ್ಟಿದ್ರೇನು? ಅದರ ಇಡೀ ಇದನ್ನು ತೆಗೆರಿ. ನಿನ್ನೆ ಅಷ್ಟೇ ನಾನು NR Ramesh ಅವರನ್ನು, BJP ಮುಖಂಡ, ಸಾವಿರ ಸಾವಿರ ಕೇಸುಗಳನ್ನು, ಅದರ ಇಡೀ ಮೂಲ ದಾಖಲೆಗಳನ್ನು, ಸಾವಿರಾರು ಪುಟಗಳನ್ನು, ಮಾರುತಿ ವ್ಯಾನ್ಗಳನ್ನು ಮಾಡಿಕೊಂಡು ಇಡೀ ಭಾರತದಲ್ಲೇ ದಾಖಲೆಯ ಪ್ರೆಸ್ ಮೀಟ್ ಮಾಡಿದಂಥ ಮಹಾನ್ ಸತ್ಯಶೋಧಕ. ಅವರ ಪ್ರಕಾರ, ಅವರು ಹೇಳುವ ಪ್ರಕಾರ ಇಡೀ Karnataka ದ ಚರಿತ್ರೆಯಲ್ಲಿ ಮುಖ್ಯಮಂತ್ರಿಯಾಗಿ ಅಧಿಕಾರ ನಿರ್ವಹಿಸಿದ್ದವರಲ್ಲಿ ಗೋಮುಖ ವ್ಯಾಘ್ರ ಅಂತ ಕರೆಯಬಹುದಾದಂಥ, ಅದಕ್ಕೆ ಅನ್ವರ್ಥವಾಗುವಂಥ ಏಕೈಕ ಹೆಸರು ಸಿದ್ದರಾಮಯ್ಯ. ಅತ್ಯಂತ ಹೆಚ್ಚು ಭ್ರಷ್ಟ ಮತ್ತು ಹಗರಣವನ್ನು ಮಾಡಿದ್ದಿದ್ರೆ ಸಿದ್ದರಾಮಯ್ಯನವರು. ನನ್ನ ಹತ್ರ ಅದಕ್ಕೆ ಸಂಪೂರ್ಣ ದಾಖಲೆ ಇದೆ, ಕೋರ್ಟಲ್ಲಿ ಕೇಸಿದೆ ಅಂತಾರೆ. ಅದರ ವಿವರಗಳನ್ನು ಮುಂದೊಂದಿನ ಕೊಡ್ತೇನೆ ನಾನು. ಇಂಥ ಸಿದ್ದರಾಮಯ್ಯನವರು ಈಗ ನಾನು 3.16 ಗುಂಟೆ ಅಂದರೆ 3 ಎಕರೆ 16 ಗುಂಟೆಯನ್ನು ಫ್ರೀ ಕೊಟ್ಬಿಡ್ಬೇಕಾ, ಬಿಟ್ಬಿಡ್ಬೇಕಾ? ಬಿಟ್ಕೊಡಿ ಅಂತ ಯಾರು ಕೇಳಲಿಲ್ಲ ನಿಮ್ಮ ಹತ್ರ. ಆದರೆ ನೀವು ಇಷ್ಟೆಲ್ಲ ಸಮಾಜೋದ್ಧಾರದ ಬಗ್ಗೆ ಮಾತಾಡುವವರು ಆಫ್ಟರ್ ಆಲ್ 3 ಎಕರೆ 16 ಗುಂಟೆಗೆ ಇಷ್ಟೆಲ್ಲ ಫೈಟ್ ಮಾಡ್ತೀರಾ, ನಾನು ಬಿಟ್ಕೊಟ್ಬಿಡ್ಬೇಕೇನೋ ಅನ್ನುವಂಥ ಕೇಳಿಕೆ ಇದೆಯಲ್ಲ, ಸಾರ್ವಜನಿಕ ಜೀವನಕ್ಕೆ ಅದು ಒಗ್ಗುತ್ತದೇನು? ಬೇಡ, ಅದು ನಿಮ್ಮ ಹೆಂಡತಿಯಿಂದ ಅರಿಶಿನ ಕುಂಕುಮಕ್ಕೆ ಬಂದದ್ದು ಅಂತ ಹೇಳ್ತೀರಿ. ಆಯಿತು, 3.16 ಗುಂಟೆಗೆ ಸಮಾನಾಂತರವಾಗಿ ನೀವು ನಮಗೆ ಕಡಿಮೆ ಜಾಗ ಕೊಟ್ಟಿದ್ದೀರಿ ಅಂತ ಹೇಳ್ತೀರಲ್ಲ, ಪೂರ್ಣ ಜಾಗವನ್ನು 100% ನಿಮಗೆ ಸಮಾನಾಂತರವಾಗಿ ಅದೇ ಬಡಾವಣೆಯಲ್ಲಿ ಅಥವಾ ಅದಕ್ಕೆ ಅಕ್ಕಪಕ್ಕದ ಬಡಾವಣೆಯಲ್ಲಿ ಮೂಡ ಕೊಡ್ತೇನೆ ಅಂತ ರೆಸೊಲ್ಯೂಷನ್ ಪಾಸ್ ಮಾಡಿದಾಗ ನಿಮ್ಮ ಶ್ರೀಮತಿಯವರು ಅದಕ್ಕೆ ಅಬ್ಜೆಕ್ಷನ್ ಯಾಕೆ ಹಾಕಿದ್ರು? ಅಬ್ಜೆಕ್ಷನ್ ಯಾಕೆ ಹಾಕಿದ್ರು? ನೀವು 50-50 ಅಂತ ಒಪ್ಪಿಕೊಂಡದ್ದು ಯಾಕೆ? ವಿಜಯನಗರದಂಥ ಪ್ರತಿಷ್ಠಿತ ಬಡಾವಣೆಯಲ್ಲಿ ಏಷ್ಯಾದ ಅತ್ಯಂತ ಬೃಹತ್ ಮತ್ತು ಅತ್ಯಂತ ಪ್ರತಿಷ್ಠಿತವಾದಂಥ ಸ್ಥಳದಲ್ಲಿ 14 ಸೈಟ್ ಕೊಡ್ತೇನೆ ಅಂತ ಹೇಳಿದಾಗ ನೀವು 50-50ಗೆ ಒಪ್ಪಿಕೊಂಡದ್ದು. ಇದು ಕೂಡ ಜನದ್ರೋಹ, ಕಾನೂನು ಬಾಹಿರ. ಯಾಕೆಂದರೆ ನಿಮ್ಮ 3 ಎಕರೆ 16 ಗುಂಟೆಗೆ ಹಡೆಯುವ ರೇಟ್ ಎಷ್ಟು, ಮೊತ್ತ ಎಷ್ಟು? ನೀವು ಇಲ್ಲಿ ತೆಗೆದುಕೊಂಡಂಥ 14 ಸೈಟಿನ ಬೆಲೆ ಎಷ್ಟು? ನೀವೀಗ 62 ಕೋಟಿ ಕೇಳ್ತಾ ಇದ್ದೀರಲ್ಲ, ಆ ಮಾರ್ಕೆಟ್ ವ್ಯಾಲ್ಯೂ ಎಲ್ಲಿದು? ದೇವನೂರು ಲೇಔಟಿಂದ, ವಿಜಯನಗರ ಲೇಔಟಿಂದ? ಈ ಎಲ್ಲ ಪ್ರಶ್ನೆಗಳು ಹುಟ್ಕೊಳ್ತಾವಲ್ಲ. 100ರಷ್ಟು ಜಾಗ ಕೊಡ್ತೇವೆ ಅಂತಂದಾಗ ಯಾಕೆ ಬೇಡ ಅಂತ ಹೇಳಿದ್ರಿ? ನಾವೇನು ಕೇಳಿದ್ವಾ? ನೀವು ಅಭಿವೃದ್ಧಿ ಹೊಂದಿದ ಲೇಔಟಲ್ಲಿ ನಮಗೆ ಕೊಡಬೇಕು ಅಂತ ನಿಮ್ಮ ಶ್ರೀಮತಿಯವರು ಕೇಳಿದ್ದೋ ಅಥವಾ ಬೇರೆ ಪಕ್ಕದ ಮನೆಯವರು ಕೇಳಿದ್ದೋ? ದಾಖಲೆ ಇದೆಯಲ್ಲ ಅದರಲ್ಲಿ. ಇಂಥ ಗೊಂದಲಗಳಿರುವಾಗ ಮುಖ್ಯಮಂತ್ರಿಗಳಾಗಿ ಇಷ್ಟು ಬೇಜವಾಬ್ದಾರಿ ಹೇಳಿಕೆಯನ್ನು ಕೊಡೋದು ಸರಿಯೇ? ಇದು ಪ್ರಶ್ನೆ. ಆಯಿತು, ಇದು ಎಲ್ಲವನ್ನ ಮುಖ್ಯಮಂತ್ರಿಗಳ ವಾದವನ್ನು ಒಪ್ಕೊಳ್ಳೋಣ.
ಒಂದು, ಈ ಲೇಔಟ್ ಆದ್ದು 2001 2002ರಲ್ಲಿ ದೇವನೂರು ಲೇಔಟು. ಆದರೆ ಅದರ ಕಾನೂನು ಪ್ರಕಾರ ಕ್ರಮ ಅಥವಾ ಏನಿದೆ, ಕಾನೂನು ಪ್ರಕಾರ ಸಮಾನಾಂತರ ಆಲ್ಟರ್ನೇಟಿವ್ ಸೈಟು ಅಥವಾ ಪರ್ಯಾಯ ಸೈಟು ಕೊಡಬಹುದಾದಂಥ ಕಾನೂನು ಏನು ಹೇಳುತ್ತೆ? 2001ರ ಲೇಔಟಲ್ಲಿರುವಂಥ 3 ಎಕರೆ 16 ಗುಂಟೆಗೆ ಆಲ್ಟರ್ನೇಟಿವ್ ಸೈಟು, ಪರ್ಯಾಯ ಜಾಗ ಅಥವಾ ಸಮಾನಾಂತರ ಸೈಟು ಕೊಡಬೇಕು ಅಂತಾದರೆ ನೀವು 2001ರಿಂದ ಮುಂದೆ ಆಗುವ ಲೇಔಟಲ್ಲಿ ಕೊಡತಕ್ಕದ್ದು ಮತ್ತು ಅದೇ ಇಸುವಿಯಲ್ಲಿ ಆದಂಥ ಅಥವಾ ಅದರ ಮುಂದಾದಂಥ ಸಮಾನಾಂತರ ಅಂದರೆ ರೇಟು, ಜಾಗ, ಅದರ ಅಂಗ, ಆಕಾರ, ಮೌಲ್ಯ ಇವೆಲ್ಲವನ್ನು ಗಮನಿಸಿ ನಗರದ ಹೊರಭಾಗದ ಜಾಗಕ್ಕೆ ನಗರದ ಹೊರಭಾಗದಲ್ಲೇ ಕೊಡಬೇಕು. ನೀವು 2001ರ ಮೊದಲಿನ ಯಾವುದೇ ಡೆವಲಪ್ಡ್, ಅಭಿವೃದ್ಧಿ ಹೊಂದಿದ ಯಾವುದೇ ಬಡಾವಣೆಯಲ್ಲೂ ಜಾಗವನ್ನು ನೀವು ತೆಗೆದುಕೊಳ್ಳುವಾಗಿಲ್ಲ, ಅವರು ಕೊಡುವಾಗಿಲ್ಲ. ಇಲ್ಲಿ ವಿಜಯನಗರ ಲೇಔಟ್ ಯಾವಾಗ ಆದದ್ದು? 3 ಮತ್ತು 4ನೇ ಹಂತ 1994 93ರಲ್ಲಿ ಆದದ್ದು. 93ರಲ್ಲಿ ಮೂರನೇ ಹಂತ, 94ರಲ್ಲಿ ನಾಲ್ಕನೇ ಹಂತ. ನೀವು ಕಾನೂನು ತಜ್ಞರು, ಸ್ವತಃ ವಕೀಲರು, ರಾಜಕೀಯದಲ್ಲಿ ಅಧಿಕಾರದಲ್ಲಿದ್ದವರು, 14ರಿಂದ ಹೆಚ್ಚು ಬಾರಿ ಬಜೆಟನ್ನು ಮಂಡಿಸಿದವರು. ನಿಮ್ಮಿಂದ ಆದರ್ಶವನ್ನು ಈ ರಾಜ್ಯ ನಿರೀಕ್ಷೆ ಮಾಡೋದು ತಪ್ಪೇ? ನೀವು ನಡೆದ ದಾರಿಯನ್ನು ಮಾದರಿ ಅಂತ ಸ್ವೀಕರಿಸಬೇಕು ನಾವು ಅಂತ ಮತದಾರರು ಅಥವಾ ನಮ್ಮಂಥ ಪತ್ರಕರ್ತರು ಬಯಸುವುದು ತಪ್ಪೇನು? BJPಯವರು ಮಂಡೆ ಸೋಯ ಇರಲಿಲ್ಲ, ಕಾನೂನು ಜ್ಞಾನ ಇರಲಿಲ್ಲ, ಮೂಡದವರು ತಪ್ಪು ಮಾಡಿದರು, ಓಕೆ. ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿದ್ದಂಥ ನೀವು ಈಗ ನಿಮ್ಮನೆಗೆ ಯಾರೋ ಒಬ್ಬ ಒಂದು 5 ಕೋಟಿ 10 ಕೋಟಿ ರೂಪಾಯಿಯನ್ನು ಚೀಲದಲ್ಲಿ ಹಾಕಿ ತಂದು ಕೊಟ್ಬಿಡ್ತಾನೆ, BJPಯವನಂತಲೇ ಇಟ್ಕೊಳ್ಳಿ ಅಥವಾ ಇನ್ನೊಬ್ಬನೋ ಅಂತ ಇಟ್ಕೊಳ್ಳಿ, ನೀವು ತಗೊಂಡ್ಬಿಡ್ತೀರೇನು? ಇಲ್ಲ. ಯಾಕೆ ಹೇಳಿ? ಅದು ಯಾವುದು, ಎಲ್ಲಿ ಅದು, ನಾಳೆ ನನ್ನನ್ನು ಸಿಕ್ಸಾಕ್ಲಿಕ್ಕೆ ಮಾಡಿದಾರ, ಏನು ಕತೆ, ಇದಕ್ಕೆಲ್ಲ ಒಂದು ಚರ್ಚೆ, ವಿಚಾರಶೀಲತೆ, ಮಂಥನ ಮಾಡ್ತೀರಿ ತಾನೆ? ಹಾಗಾದರೆ 2021ರಲ್ಲಿ BJP ಅಧಿಕಾರದಲ್ಲಿದ್ದಾಗ ಮೂಡಾದವರು ನಿಮಗದನ್ನು ವಹಿಸಿಕೊಟ್ಟೇ ಬಿಟ್ರು. ನಿಮಗೆ ಕಾನೂನು ಜ್ಞಾನ ಇರಲಿಲ್ವೇ? 2001ರಲ್ಲಿ ಆದ ಲೇಔಟ್ನಲ್ಲಿರುವ ಜಾಗಕ್ಕೆ 1994 93ರಲ್ಲಿ ಆದಂಥ ಪ್ರತಿಷ್ಠಿತ ಲೇಔಟು, ಆಲ್ರೆಡಿ ಡೆವಲಪ್ಡು ಅಂಥ ಲೇಔಟಲ್ಲಿ ನನಗೆ 14 ಸೈಟನ್ನು ನೀವು ಕೊಡ್ತೀರಿ ಅಂತಾದರೆ ಇದು ಕಾನೂನಿಗೆ ತೊಂದರೆ ಆಗತ್ತೆ, ನೋಡ್ಕೊಳ್ಳಿ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ನೀವು ಕೊಡಬೇಕಾಗಿತ್ತಲ್ಲ, ಯಾಕೆ ಕೊಟ್ಟಿಲ್ಲ?
ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಊರಿಗೆಲ್ಲ ಗೊತ್ತಾಗೋದಿಲ್ಲ ಅಂತ ಭಾವಿಸಿದ್ರೇನು? 10 ವರ್ಷದ ಹಿಂದಿನ ಅಭಿವೃದ್ಧಿ ಹೊಂದಿದ ಬಡಾವಣೆಯಲ್ಲಿ ಉಪಮುಖ್ಯಮಂತ್ರಿಯಾಗಿ, ಮಂತ್ರಿಯಾಗಿ ಸುದೀರ್ಘವಾದಂಥ ರಾಜಕೀಯ ಜೀವನದಲ್ಲಿದ್ದಂಥವರು, ಅದರಲ್ಲೂ ಹಿಂದುಳಿದವರ ಆತ್ಮೋದ್ಧಾರಕ ಅಂತ ಕರೆಸ್ಕೊಂಡವಳು, ಅನ್ನರಾಮಯ್ಯ ಅಂತ ಕರೆಸ್ಕೊಂಡವರು, ನೀವು ಮಾದರಿ ಹೆಜ್ಜೆ ಇಡಬೇಕೋ ಅಥವಾ ನೀವು ತಪ್ಪು ಹೆಜ್ಜೆ ಇಡಬೇಕು? ಕಾನೂನಿನ ಪ್ರಕಾರ ನಿಮ್ಮನ್ನು ತಪ್ಪಾಗಿ ಸೈಟನ್ನು ಕೊಟ್ಟಿದ್ದಾರೆ BJPಯವರು, ಒಪ್ಕೊಳ್ಳೋಣ, ಮೂಡಾದವ್ರದೇ ತಪ್ಪು. ಆದರೆ ನೀವು ಯಾಕೆ ಒಪ್ಪಿಕೊಂಡ್ರಿ? ನೀವು ಅದೇ ಜಾಗವನ್ನು ದೇವನೂರು ಲೇಔಟಲ್ಲೇ ತಗೊಳ್ಬೇಕಾಗಿತ್ತಲ್ಲ ಕಾನೂನು ಪ್ರಕಾರ, ಅಲ್ಲಿ ಯಾಕೆ ತೆಗೆದುಕೊಳ್ಳಿಲ್ಲ? 100% ಕೊಡ್ತೇನೆ ಹೇಳಿದ್ರಲ್ಲ ಅವರು, ಆಗ ಯಾಕೆ ತಗೊಳ್ಳಿಲ್ಲ? ಈಗ ಕಡಿಮೆ ಜಾಗ ಕೊಟ್ಟರು, BJPಯವರು ತಪ್ಪು, ಮೂಡಾದವರು ತಪ್ಪು. ನಾನೇನು 3 ಎಕರೆ 16 ಗುಂಟೆ ಬಿಟ್ಬಿಡ್ಲೇನು? ನಮ್ಮ ಜಾಗ ಅಲ್ವೇನದು? ಯಾಕೆ ಹೀಗೆಲ್ಲ ಪ್ರಶ್ನೆ ಕೇಳ್ತೀರಿ ಅಂತ ಪತ್ರಕರ್ತರ ಮೇಲೆ ಹರಿಹಾಯ್ತಿರಲ್ಲ, ಏಕವಚನ ಎಲ್ಲ ಬಳಸ್ತಿರಲ್ಲ, ಯಾಕೆ? ನೀವು ಯಾಕೆ ತಪ್ಪು ದಾರಿಯಲ್ಲಿ ಆ ಕೊಟ್ಟ ಸೈಟನ್ನು ಸ್ವೀಕರಿಸಿದ್ರಿ? ಇದಕ್ಕೆ ರಾಜ್ಯ ಉತ್ತರ ಕೇಳ್ತಾ ಇದೆ. ಅದು ಒಂದು ಆಯಿತು, ಇದ್ರ ಚರ್ಚೆಯಿಂದ ಆಚೆ ಹೋಗೋಣ. ಇಷ್ಟೆಲ್ಲ BJPಯವ್ರದ್ದೇ ತಪ್ಪು 2021, ಓಕೆ. ಮೂಡಾದ್ದೇ ತಪ್ಪು, ಓಕೆ. ನೀವು CBI ತನಿಖೆಗೆ ವಹಿಸಿ ಅದನ್ನು, ಆ BJPಯವರನ್ನು ಕಟಕಟೆಯಲ್ಲಿ ನಿಲ್ಲಿಸಿ, ಅವರು ತಪ್ಪಿತಸ್ಥರಿಗೆ ತಕ್ಕ ಶಿಕ್ಷೆ ಆಗುವಾಗೆ ಮುಂದುವರಿಲಿ ಅವರು, ಕೊಡಿ CBIಗೆ. ಯಾಕೆ ನೀವು CBI ಕೊಡಬೇಕಂತ ಕೇಳಿದಾಗ ಅವ್ರು ಕೇಳ್ತಾರೆ ಅಂತ ನೀವು ಯಾಕ್ರಿ ಕೇಳ್ತೀರಿ ಅಂತ ಪತ್ರಕರ್ತರಿಗೆ ಯಾಕೆ ಗರಂ ಆಗ್ತೀರಿ? ಪತ್ರಕರ್ತರೇನು ಪ್ರಶ್ನೆ ಕೇಳಬಾರ್ದೇನು?
ನಾವು ಇಂಥ ಕಡೆ ಕೊಡುವಂತ ಹೇಳಿದ್ವಾ?
ಅಲ್ಲಿ ಜಾಗ ಇಲ್ಲ, ಅಲ್ಲಿ
ಅಲ್ಲಿ ಜಾಗ ಇಲ್ಲ ಅಂತ ಅವ್ರು ಅಲ್ಲಿ ಕೊಟ್ಟರೆ ಏನು ಮಾಡೋಕ್ಕಾಗುತ್ತೆ ನನಗೆ?
ಅವರೇ ಕೊಟ್ಟವ್ರೆ, ಮೂಡವರೇ ಕೊಟ್ಟವ್ರ ಜಾಗ ಇಲ್ಲ ಅಂತ
ನಾನು ಇಂಥ ಕಡೆನೇ ಕೊಡಿ ಅಂತ ಹೇಳಿದ್ನ?
ತಪ್ಪು ಮಾಡಿರೋದು ಮೂಡ.
ತಪ್ಪು ಮಾಡಿರೋರು ಯಾರು?
ಅವ್ರಿಗೆ ಶಿಕ್ಷೆ ಕೊಡ್ತೀವಿ ಈಗ.
ಅದಕ್ಕೆ.
ಯಾರು ತಪ್ಪು ಮಾಡಿರೋರು? ಯಾರಾಗ ಅಧಿಕಾರದಲ್ಲಿ ಇದ್ದವರು? ನಮಗೆ 62,000 ಕೋಟಿ, 62 ಕೋಟಿ ಆಗುತ್ತೆ, ಕೊಟ್ಬಿಡ್ಲಿ ಕಾಂಪನ್ಸೇಷನ್ ಕಾನೂನು ಪ್ರಕಾರ.
62 ಕೋಟಿ
62 ಕೋಟಿ
ಮಾರ್ಕೆಟ್ ಪ್ರೈಸ್.
Market price. ಏ ಹೇಳ್ದಷ್ಟು ಕೇಳಯ್ಯ, ಸುಮ್ಮನೆ ನೀನು ಈಗ ಅಂತನ್ವೆ 62 ಕೋಟಿ ಬರೀ ಮೊದಲು. ಏ ಹೇಳ್ದಷ್ಟು ಕೇಳಯ್ಯ, ಸುಮ್ಮನೆ ನೀನು ಈಗ ಅಂತನ್ವೆ 62 ಕೋಟಿ ಬರೀ ಮೊದಲು.
CBI ತನಿಖೆ ಕೊಡಿ ನಿಮ್ಮ ಪ್ರಾಮಾಣಿಕತೆ ಇದ್ದರೆ. ನನ್ನದು ತಪ್ಪಿಲ್ಲ, ನನ್ನ ಪತ್ನಿಯದು ತಪ್ಪಿಲ್ಲ. ಸೈಟ್ ಕೊಟ್ಟಂಥ ಸಂದರ್ಭದಲ್ಲಿ BJP ಅಧಿಕಾರದಲ್ಲಿತ್ತು, ಮೂಡಾದವ್ರದ್ದು ತಪ್ಪು, ತನಿಖೆ ಆಗಲಿ ಕೊಡಿ. ಯಾಕೆ ಕೊಡ್ತಾ ಇಲ್ಲ? ಇದು ಪ್ರಶ್ನೆ.
ನಿಮ್ಮ ಹತ್ರ ಪ್ರಾಮಾಣಿಕತೆ ಇದ್ದರೆ, ನಿಮ್ಮಿಂದ ತಪ್ಪಾಗಿಲ್ಲ ಅಂತಾದರೆ, ನೀವು ತಪ್ಪು ದಾರಿಯಲ್ಲಿ ಆ ಸೈಟನ್ನು ತೆಗೆದುಕೊಳ್ಳಿಲ್ಲ ಅಂತಾದರೆ, ಯಾವುದೇ ಅಧಿಕಾರದಲ್ಲಿದ್ದರೂ ರಾಜಕೀಯದಲ್ಲಿ ನೆಲ ಮತ್ತು ರುಷುವತ್ತಿನ ಲಂಚದ ಆಮಿಷದ ಪ್ರಶ್ನೆ ಬಂದಾಗ ನೀವೆಲ್ಲ ಪಕ್ಷದವರು ಒಂದೇ. ಇದನ್ನು ವಿಧಾನಸೌಧದಲ್ಲಿ ಪತ್ರಕರ್ತರಾಗಿ ನಾವು ನೋಡಿದ್ದೇವೆ. ಅದು BJP ಇರಲಿ, Congress ಇರಲಿ, ಏನೇ ಇರಲಿ, ಈಗಲೂ ಒಡಂಬಡಿಕೆಯ ರಾಜಕಾರಣ ನಡೆಯುವುದಿಲ್ಲ ಅಂತ ಒಂದು ವಿಶ್ವಾಸದಿಂದ ಹೇಳಿ ನೋಡೋಣ. ನಾನು ನಿನಗಿದ್ದರೆ ನೀ ನನಗೆ ಅನ್ನುವ ರಾಜಕೀಯವೇ ನಡೀತಾ ಇದೆ ರಾಜ್ಯದಲ್ಲಿ. 21ರಲ್ಲೂ ನಿಮ್ಮ ಪ್ರಭಾವದಲ್ಲಿಯೇ ಅದು ನಡೆದದ್ದು ಅನ್ನೋದ್ರ ಬಗ್ಗೆ ಯಾವ ಸಂಶಯವೂ ಬೇಡ. ಅದಿಲ್ಲದ್ರೆ ಆವಾಗಲೇ ನೀವು ತಗೊಳ್ಳಿಕ್ಕೆ ಹಿಂದೇಟು ಹಾಕ್ತಿದ್ರಿ. ನೀವು ಹಿಂದೇಟು ಹಾಕಿಲ್ಲ, ಒಪ್ಕೊಂಡಿದ್ದೀರಿ. ಕಾನೂನು ಬಾಹಿರ ಅಂತ ಗೊತ್ತಿದ್ರು ಒಪ್ಕೊಂಡಿದ್ದೀರಿ. ಯಾಕೆ? ಈಗ CBI ತನಿಖೆ ಕೊಡಿ ನಿಮಗೆ ಪ್ರಾಮಾಣಿಕತೆ ಇದ್ದರೆ. ಇದು ಈಗಿನ ಮುಖ್ಯವಾದಂಥ ಪ್ರಶ್ನೆ. ಜನ ದಡ್ರಲ್ಲ. ಪತ್ರಕರ್ತರಲ್ಲಿ ವರದಿಗಾರನಿಗೆ ನೀವು ಹುಂಕರಿಸಿದಾಗ ಅವರು ಅದ್ಭುತವಾದಂಥ ಪ್ರಶ್ನೆಗಳ ಮೇಲೆ ಪ್ರಶ್ನೆಯನ್ನು ಕೇಳುವಂಥ ಒಂದು ಇರಾದೆಯನ್ನು, ತಾಕತ್ತನ್ನು, ಧೈರ್ಯವನ್ನು ತೋರದೇ ಇರ್ಬೋದು. ಅದರ ಅರ್ಥ ಪತ್ರಕರ್ತರಿಗೇನು ಮಂಡೆ ಶುದ್ಧ ಇಲ್ಲ ಅಂತ ಭಾವಿಸಬೇಡಿ. ಮಾಧ್ಯಮದವ್ರಿಗೂ ಮಂಡೆ ಶುದ್ಧ ಇದೆ. ನಿಮ್ಗಿಂತ ಹೆಚ್ಚು ಜಾಗೃತಿಯಲ್ಲಿ ನಾವಿರ್ತೇವೆ, ನಮ್ಮ ಹತ್ರ ದಾಖಲೆಗಳಿದೆ. ಮುಖ್ಯಮಂತ್ರಿ ಅಂದ ಕ್ಷಣಕ್ಕೆ ನಾನೇನು 3 ಎಕರೆ 16 ಗುಂಟೆ ಬಿಟ್ಕೊಡ್ಬೇಕಾ ಅಂತ ನೀವು ಕೇಳುವಂಥ ಮಾತಿಗೆ, ನಾವು ಕೂಡ ಮುಖ್ಯಮಂತ್ರಿಗಳು ಅಂತ ಆದ ಕ್ಷಣಕ್ಕೆ ಏನು ಕೈ ಮುಗಿದು ಡೊಗ್ಸಲಾಮ್ ಹಾಕ್ಬೇಕು ಅಂತ ಉಂಟೇನೋ? ಪ್ರಶ್ನೆ ಕೇಳಬಾರ್ದೇನೋ? BJP ಪ್ರಶ್ನೆ ಅಲ್ಲ, ಜನರ ಪ್ರಶ್ನೆ ಇದು. ಇದು ಜನರ ನೆಲ, ಜನರ ದುಡ್ಡು, ಟ್ಯಾಕ್ಸಿನ ಹಣ. ನಿಮಗೊಂದು ಕಾಯ್ದೆ, ಇನ್ನೊಬ್ರಿಗೊಂದು ಕಾಯ್ದೆ ಅಂತಿಲ್ಲ ಇಲ್ಲಿ. ಕಾಯ್ದೆ ಎಲ್ಲರಿಗೂ ಒಂದೇ. ಕಾಯ್ದೆಯೇ ಸುಪ್ರೀಮು, ಕಾನೂನೇ ಸುಪ್ರೀಮು ಈ ನೆಲದಲ್ಲಿ, ಈ ದೇಶದಲ್ಲಿ. ನಿಮ್ಮಲ್ಲಿ ಪ್ರಾಮಾಣಿಕತೆ ಇದ್ದರೆ CBI ತನಿಖೆ ಕೊಡಿ. 21ರಲ್ಲಿ ಅಧಿಕಾರದಲ್ಲಿದ್ದಂಥವ್ರು ಯಾರ್ಯಾರು ಇದ್ದಾರೆ ಅವರೆಲ್ಲ ಹೋಗ್ಲಿ ಕಟ್ಕಟೆಗೆ, ಜೈಲಿಗೆ. ಅದು ಆಗೋದಿಲ್ಲ ನಿಮಗೆ, ಯಾಕೆಂದರೆ ನಿಮಗೂ ಗೊತ್ತಿದೆ ಅದರ ಹಣೆ ಬರ ಏನು ಅಂತ. ಯಾರಿಗೆ ಮಂಗಮಾಯ ಮಾಡಲಿಕ್ಕೆ ಹೊರಟಿದ್ದೀರಿ? ಯಾರಿಗೆ ಮಂಕುಬೂಜಿ ಎರಚಲಿಕ್ಕೆ ಹೊರಟಿದ್ದೀರಿ? ವಾಲ್ಮೀಕಿ ಹಗರಣ ಆಯಿತು, ಈಗ ಈ ಹಗರಣ, ಇನ್ನು ಎಷ್ಟೆಷ್ಟು ಹಗರಣ ಇದೆ ಅಂತೇಳಿ NR Ramesh ಅವರ ಹತ್ರ ಫುಲ್ ಲಿಸ್ಟ್ ಇದೆ. ಅವರು ನಿಮ್ಮನ್ನು ಕಟಕಟೆ ನಿಲ್ಲಿಸುವ ಎಲ್ಲ ಸಾಧ್ಯತೆಗಳನ್ನು ಸಂಪೂರ್ಣವಾಗಿ ಇಟ್ಕೊಂಡು ಕೂತಿದ್ದಾರೆ ಅವರು. ದೌರ್ಭಾಗ್ಯ ಅಂದರೆ ಈ ದರಿದ್ರ ರಾಜ್ಯದ BJPಯವರಿಗೆ NR Ramesh ಅವರ ಇಡೀಯದಾದಂಥ ಬಲ ಇನ್ನೂ ಬಳಸ್ಕೊಳ್ಳಿಕ್ಕೆ ಗೊತ್ತಾಗಲಿಲ್ಲ. ಯಾಕೆಂತಂದರೆ ಇವ್ರದ್ದು 50-50, ನಾನು ನಿನಗಿದ್ದರೆ ನೀ ನನಗೆ.
BJPಯವರ ಕೈ Congress ನವ್ರ ಕಿಸೆಯಲ್ಲಿರುತ್ತೆ, Congress ನವರ ಕೈ BJPಯವ್ರ ಕಿಸೆಯಲ್ಲಿರುತ್ತೆ. ಗೊತ್ತಿಲ್ಲದಿದ್ದೇನಲ್ಲ ಇದು. ಇನ್ನು ಕುಮಾರಸ್ವಾಮಿಯವರ ಆರೋಪ ಬಾಂಬು, CD factory ಮುಚ್ಚಿದೆ, ಈಗ ಮುಖ್ಯಮಂತ್ರಿ ಮತ್ತು DCMನ ಗಲಾಟೆಯಲ್ಲಿ CM ಕುರ್ಚಿಗೆ ಯಾರು ಟವೆಲ್ ಹಾಕಿದಾರಲ್ಲ ಅವರೇ ಇವರ ಬೆನ್ನಿಗೆ ಚೂರಿ ಹಾಕುವ ಕೆಲಸವನ್ನು ಮಾಡಿದ್ದು. ಇದು ಹಿತಶತ್ರುಗಳ ಕೆಲಸ, ಪ್ರತಿಪಕ್ಷಗಳ ಕೆಲಸ ಅಲ್ಲ. ಇವತ್ತಿನ ಈ CM ಕುರ್ಚಿಯ ದಂಗಲ್ಲಲ್ಲಿ ಸಿದ್ದರಾಮಯ್ಯನವರನ್ನು ಡಿಮೊರಲೈಸ್ ಮಾಡಬೇಕು, ಸಿದ್ದರಾಮಯ್ಯವರನ್ನು ವೀಕ್ ಮಾಡಬೇಕು, ಸಿದ್ದರಾಮಯ್ಯನವರನ್ನು ಸಾರ್ವಜನಿಕ ಜೀವನದಲ್ಲಿ ಹಣಿಬೇಕು ಅಂತೇಳಿ CM ಕುರ್ಚಿಗೆ ಟವೆಲ್ ಹಾಕಿದವರ ಕೆಲಸ ಇದು ಅಂತ ಹೇಳಿದ್ದಾರೆ.
ಈ ಮುಖ್ಯಮಂತ್ರಿಯ ಪೈಪೋಟಿ ಇದೆಯಲ್ಲ, ಈಗ ಮುಖ್ಯಮಂತ್ರಿ ಆಗಬೇಕು, ಉಪಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ, ಆ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಯ ಕುರ್ಚಿಗೆ ಆಸೆ ಪಟ್ಟು ಪಾಪ ಟವಲ್ ಹಾಸ್ಕೊಂಡು ಕೂತವರಲ್ಲ, ಅವರಿಂದ ಇದೆಲ್ಲ ಇವತ್ತು ಎಕ್ಸ್ಪೋಸ್ ಆಗ್ತಾ ಇದೆ ಅನ್ನೋ ಒಂದು ಸುದ್ದಿ ಇದೆಯಪ್ಪ. ಈ ಮೂಡ ಹಗರಣದ ಬಗ್ಗೆ ಇಷ್ಟೆಲ್ಲ ಹೊರಗಡೆ ಈಗ ಬರಬೇಕಾದ್ರೆ ಏನು ಪಾಪ ಅಲ್ಲಿರ್ತಕ್ಕಂಥವ್ರು ಈಗ ಸ್ಥಾನಮಾನಗಳ ಬಗ್ಗೆ ಪೈಪೋಟಿ ನಡೀತಿದೆಯಲ್ಲ, ಆ ಜಾಗಕ್ಕೆ ಹೋಗ್ಬೇಕು ಅಂತ ಹೇಳಿ ಅವರುಗಳಿಂದ ಇದೆಲ್ಲ ಹೊರಗಡೆ ಎಕ್ಸ್ಪೋಸ್ ಆಗಿರೋದು. ಇಷ್ಟು ದಿವಸ ಆಗದಿರೋದು ಈಗ ಯಾಕೆ ಬಂತು?
ಅಂದ್ರೆ ಈಗ ಸಿಡಿ ಮ್ಯಾನುಫ್ಯಾಕ್ಚರ್ ನಂತರ ಈಗ ಮುಡ ಇದ್ಬಿಟ್ಟು ಅಂತ
ಈಗ CD ಮ್ಯಾನುಫ್ಯಾಕ್ಚರ್ದು ಮುಗೀತು ಕತೆ. ಈಗ ಮೂಡಾದ ಕಾರ್ಯಕ್ರಮಗಳು ಪ್ರಾರಂಭ ಆಗಿದೆ. ಈಗ ಅವರ ಸರ್ಕಾರದಲ್ಲಿದ್ದಂಥ ಒಬ್ಬರು advocate general, additional advocate general ಆಗಿದ್ದು, ಅಡ್ವೊಕೇಟ್ ಜನರಲ್ ಗೊತ್ತಿಲ್ಲಪ್ಪ ನನಗೆ, ಈಗೇನೋ MLA ಆಗವ್ರೆ.
ಮಾಡ್ಕೊಡ್ಲಿಕ್ಕೆ ಮಾಡ್ಕೊಟ್ಟಿದ್ದಾರೆ ಅಂತ.
ಇವತ್ತು ಅವ್ರ ಪರವಾಗಿ ಏನೇನೋ ದೊಡ್ಡ ವಕಾಲತ್ತು ವಹಿಸಿದ್ದಾರೆ ಮಾಧ್ಯಮ ಸ್ನೇಹಿತರ ಮುಂದೆ, ಬಹಳ ದೊಡ್ಡ ಮಟ್ಟದ ವಕಾಲತ್ತು ವಹಿಸಿದ್ದಾರೆ, ನೋಡಿದ್ದೀನಿ. ಏನೇನು ಹೊರಗೆ ಬರುತ್ತೆ ಕಾದ್ ನೋಡೋಣ ಅಂತ, ಆ ಥರ ಏನಿಲ್ಲ.
BJPಯ ಅಥವಾ ಜನತಾದಳದ ಪ್ರತಿಭಟನೆಯ ಜೊತೆ ಜೊತೆಗೆ ಈ ಕೇಸನ್ನು ಈಗಲೇ ಈ CM ಕುರ್ಚಿ ಮತ್ತು DCMನ ದಂಗಲ್ ಮಧ್ಯೆ ನಾನು ಮುಖ್ಯಮಂತ್ರಿ ಆಗದೇ ಇದ್ರೂ ತೊಂದರೆ ಇಲ್ಲ ಅನ್ನುವ ಆ ನೆಲೆಗೆ ಬಂದಂಥ DK Shivakumar ಅವರು ಇವತ್ತು ಖರ್ಗೆ ಅವರು ದಲಿತ ಅಸ್ತ್ರವನ್ನು ಸಿದ್ದರಾಮಯ್ಯನ ಎದುರಿಟ್ಟಿದ್ದಾರೆ. ನಾನು ಬರದೇ ಇದ್ರೂ ಚಿಂತೆ ಇಲ್ಲ, ಸಿದ್ದರಾಮಯ್ಯನವರನ್ನು ಕೆಳಗಿಳಿಸ್ತೇನೆ ಅಂತ. ಇಂಥ ಸಂಕ್ರಮಣ ಸ್ಥಿತಿಯಲ್ಲಿ, ಇಂಥ ದಂಗಲ್ಲಿನ ಹೊಡೆದಾಟದ ಮಧ್ಯೆ ಇದು ಸಿದ್ದರಾಮಯ್ಯನವರಿಗೆ ಎದುರಾಗಿ ಮೂಡ ಅಸ್ತ್ರವನ್ನು ಬಳಸಿದ್ದು Congress ಇನ ಗುಂಪು ಅಂತ HD ಕುಮಾರಸ್ವಾಮಿಯವರು ಗುಡುಗಿದ್ದಾರೆ. ಇವರ ಕೆಲಸವೇ ಇಂಥದ್ದು. ಆಯಕಟ್ಟಿನ ಜಾಗದಲ್ಲಿ ಸ್ವಕೀಯರಾದರೂ ಆಗ್ಬೋದು, ಪರಕೀಯರಾದರೂ ಆಗ್ಬೋದು, ಪ್ರತಿಪಕ್ಷದವರಾಗ್ಬೋದು, ಸ್ವಪಕ್ಷದವರಾಗ್ಬೋದು. ಅಧಿಕಾರದ ರಾಜಕಾರಣಕ್ಕೆ ಆಗಾಗ ಇಂಥ ಅಸ್ತ್ರಗಳನ್ನು ಹೂಡ್ತಾನೆ ಇರ್ತಾರೆ, ಬಳಸ್ತಾನೆ ಇರ್ತಾರೆ. ಅವ್ರದ್ದು ಇದೇ ಕೆಲಸ.
ಈಗ CD factory ಮುಚ್ಚಿದೆ, ಮೂಡಾದ ಕೇಸು ಓಪನ್ ಆಗಿದೆ. ಓಪನ್ ಮಾಡಿಸಿದ್ದು ಯಾರು? BJPಯವರು, ಜನತಾದಳದವರಲ್ಲ. ಇದು ಓಪನ್ ಮಾಡಿಸಿದವರು CM ಕುರ್ಚಿ ಮೇಲೆ ಯಾರು ಟವೆಲ್ ಹಾಕಿ ಕೂತಿದ್ದಾರೆ ನೋಡಿ, ಅವರದ್ದೇ ಕೆಲಸ ಅನ್ನುವಂಥ ಬಾಂಬನ್ನು ಹಾಕಿದ್ದಾರೆ. ಹಾಗಾಗಿ ಇದು ಒಂದು ರೀತಿಯಲ್ಲಿ ತಿರುಗು ಅಸ್ತ್ರ ಆಗಿದೆ Congress ಸಿಗೆ, ನುಂಗಲಾರದ ಅಸ್ತ್ರ. ಈಗ ಇದರ ಮಜಾ ಇನ್ನೂ ಗೊತ್ತಾಗ್ತದೆ. ಇದು ಟ್ರೇಲರು, ಸಿನಿಮಾ ಬಾಕಿ ಇದೆ. DK Shivakumar ಹೆಸರೇಳ್ದೇನೆ ಅವರಿಗೆ ನೇರವಾಗಿ ಟಾರ್ಗೆಟ್ ಮಾಡಿದಂಥ HD Kumaraswamy ಅವರ ಈ ಮಾತು ಇದರ ಭೂಕಂಪ ಆಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ Karnataka ದಲ್ಲಿ. Congress ಸಿನ ಒಳಗಡೆ ಇದು ಯಾವ ಮಟ್ಟದಲ್ಲಿ ಆಸ್ಫೋಟಗೊಳ್ಬೋದು ಅಂದರೆ ಸರ್ಕಾರವೇ ಕುಸಿಬಹುದು, ಸಿದ್ದರಾಮಯ್ಯ ಅಧಿಕಾರ ಕಳ್ಕೋಬಹುದು. ತನಗೆ ಅಧಿಕಾರ ಸಿಗದೇ ಇದ್ರೂ ತೊಂದರೆ ಇಲ್ಲ, ಖರ್ಗೆಯವರನ್ನ ದಲಿತಾಸ್ತ್ರದ ಮೂಲಕ ಖರ್ಗೆಯವರನ್ನ ತಂದು ಕೂಡಿಸ್ತೇನೆ ಅನ್ನುವ ಹುಂಕಾರವನ್ನು DK Shivakumar ಮಾಡಿದ್ದನ್ನು ನೋಡಿದರೆ HD ಕುಮಾರಸ್ವಾಮಿಯವರ ಬಾಂಬು ಎಲ್ಲೋ ಒಂದು ಕಡೆ ಟುಸ್ ಪಟಾಕಿ ಅಲ್ಲ, ಅದು ರಿಯಲ್ ಅಂತ ಅನಿಸ್ತಾ ಇದೆ. ರಾಜಕೀಯದಲ್ಲಿ ಏನು ಬೇಕಾದರೂ ಆಗ್ಬೋದು, ನಮಗದು ಮುಖ್ಯ ಅಲ್ಲ. ಈಗ ನಮಗೆ ಮುಖ್ಯವಾಗಿರೋದು ಇಲ್ಲಿ ಸ್ವತಃ ಮುಖ್ಯಮಂತ್ರಿಯವರು ಇನ್ವಾಲ್ವ್ ಆಗಿ ತಮ್ಮ ಪತ್ನಿಯ ಹೆಸರಿನಲ್ಲಿ ಕಾನೂನು ಬಾಹಿರವಾಗಿ 14 ಸೈಟನ್ನು ಏನು ಇವತ್ತು ವಿಜಯನಗರ ಮೂರನೇ ಹಂತದ ಬಡಾವಣೆಯಲ್ಲಿ ಏನು ತಗೊಂಡಿದ್ದಾರೆ, ಅದು ಇವತ್ತು ಪ್ರಶ್ನೆ. ಅದಕ್ಕೆ ಸಿದ್ದರಾಮಯ್ಯನವರು ತಾನು ಶುದ್ಧರಾಮಯ್ಯ ಅಂತ ಪ್ರೂವ್ ಮಾಡಬೇಕು ಅಂತಾದರೆ CBI ತನಿಖೆಗೂ ಕೊಡಬೇಕು, ತನಿಖೆಗೆ ಇರುವ ಮುಕ್ತವಾದ ಎಲ್ಲ ಮಾರ್ಗಗಳನ್ನು ಓಪನ್ ಮಾಡಬೇಕು, ಅವರು ಅದರಲ್ಲಿ ಇನ್ವಾಲ್ವ್ ಆಗ್ಕೂಡ್ದು. BJPಯವರು ಅಥವಾ ಆ ಅಧಿಕಾರದ ಅವಧಿಯಲ್ಲಿ ಮೂಡಾದವರು ತಪ್ಪು ಮಾಡಿದ್ದಿದ್ರೆ ಆ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು. ಅದಕ್ಕೆ ಸಿದ್ದರಾಮಯ್ಯನವರು ಮುಕ್ತವಾಗಿ ತನಿಖೆಗೆ ಆದೇಶವನ್ನು ಕೊಡಬೇಕು. ನೀವು ಆಚೆ ಕಡೆ CBIಗೂ ಕೊಡುವುದಿಲ್ಲ, ತನಿಖೆಗೆ ಮುಕ್ತವಾದ ಮಾರ್ಗವನ್ನು ಕಲ್ಪಿಸುವುದಿಲ್ಲ. ಇಲ್ಲಿ ನೋಡಿದರೆ ನನ್ನ ಮೇಲೆ ಷಡ್ಯಂತ್ರ ನಡೆಸಲಾಗ್ತಾ ಇದೆ, ಇದು ರಾಜಕೀಯ ಷಡ್ಯಂತ್ರ, ನಮ್ದು ಯಾವುದು ತಪ್ಪಿಲ್ಲ, ನಾವು ಶುದ್ಧರಾಮಯ್ಯರು. ಎಲ್ಲಿ ಶುದ್ಧ? ನಿಮ್ಮ ಮೇಲೆ ಹತ್ತಾರು ಪ್ರಶ್ನೆಗಳು ಉಟ್ಕೊಳ್ತವೆ, ಆ ಪ್ರಶ್ನೆಗೆ ಉತ್ತರ ಕೊಡಿ ಕಾನೂನಾತ್ಮಕವಾಗಿ. ಅದಿಲ್ಲದೆ ಇದ್ದರೆ ಈ ಭ್ರಷ್ಟಾಚಾರದ ಕೇಂದ್ರ ಬಿಂದು ತಾವೇ ಅನ್ನೋದನ್ನು ನೀವು ಒಪ್ಕೊಳ್ಬೇಕಾಗತ್ತೆ. ನಮಸ್ತೆ.